ಬೆಂಗಳೂರು ನಗರದ ಪ್ರತಿಷ್ಠಿತ ಗಿರಿನಗರದ ಆಡೆನ್ ಪಬ್ಲಿಕ್ ಶಾಲೆಯು ಸುಮಾರು ವರ್ಷಗಳಿಂದ ಗುಣಮಟ್ಟದ ಶಿಕ್ಷಣ ಮತ್ತು ಕೌಶಲ್ಯಗಳೊಂದಿಗೆ ವಿದ್ಯಾರ್ಥಿ ಕೇಂದ್ರಿತ ಶಿಕ್ಷಣವನ್ನು ಸಂಸ್ಥಾಪಕರಾದ ರಾಮಣ್ಣನವರ ಮಾರ್ಗದರ್ಶನದಲ್ಲಿ ನೀಡ್ತಾ ಬಂದಿದೆ. ಇದಕ್ಕೆ ಸಹಕಾರಿ ಎಂಬಂತೆ ಶಾಲೆಯ ನಿರ್ದೇಶಕರಾದ ಶ್ರೀಮತಿ ಮೀನಾ ಎನ್ಆರ್ ಅವರ ದೂರದೃಷ್ಟಿ ಹಾಗೂ ಆಧುನಿಕ ಶಿಕ್ಷಣ ವ್ಯವಸ್ಥೆಯ ಅಳವಡಿಕೆಯಿಂದ ಸಂಸ್ಥೆಯು ತನ್ನದೇ ಆದ ಹೆಜ್ಜೆ ಗುರುತನ್ನು ಹೊಂದಿ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಾಲೆಯ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಮಕ್ಕಳಿಗಾಗಿ ವಿದ್ಯೋತ್ಸವ ಎಂಬ ಹೆಸರಿನಲ್ಲಿ ವೈಜ್ಞಾನಿಕ, ತಾಂತ್ರಿಕ ಮತ್ತು ಸಾಂಸ್ಕೃತಿಕ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಜೊತೆಗೆ ಇಂಗ್ಲಿಷ್ ಮತ್ತು ಕನ್ನಡದ ನಾಟಕಗಳು, ಶಾಸ್ತ್ರೀಯ ಮತ್ತು ಪಾಶ್ಚಾತ್ಯ ನೃತ್ಯ, ವಾದ್ಯ, ಸಂಗೀತ, ಯೋಗವನ್ನು ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳ ಜೊತೆಗೆ ಅವರ ಪೋಷಕರು ಸಹ ಭಾಗಿಯಾಗಿದ್ದು ಕಾರ್ಯಕ್ರಮಕ್ಕೆ ಹೊಸ ಹೊಳಪು ನೀಡಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆರ್ಎನ್ಎಸ್ ಸಮೂಹ ಸಂಸ್ಥೆಯ ಕೆ ಮುರಳೀಕೃಷ್ಣ ಮತ್ತು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಶ್ರೀರಾಮಣ್ಣನವರು ಅಧ್ಯಕ್ಷತೆ ವಹಿಸಿದರು. ಶಾಲೆಯ ನಿರ್ದೇಶಕಿಯಾದ ಶ್ರೀಮತಿ ಮೀನಾ ಎನ್ಆರ್ ಮತ್ತು ಶಾಲೆಯ ಸಿಬ್ಬಂದಿ ವರ್ಗ ಭಾಗವಹಿಸಿದರು. ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಪ್ರತಿಮಾ ಶ್ರೀವತ್ಸವ ಅವರು ಪ್ರದರ್ಶನಕ್ಕೆ ಶ್ರಮಿಸಿದ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು, ಶಾಲೆಯ ಸಿಬ್ಬಂದಿ ವರ್ಗ ಮತ್ತು ಸಹೋದ್ಯೋಗಿಗಳಿಗೆ ನಮನ ಸಲ್ಲಿಸಿದರು. ಪ್ರದರ್ಶನದ ಜೊತೆಗೆ ಮಕ್ಕಳ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕನ್ನಡ ಮತ್ತು ಇಂಗ್ಲಿಷ್ ನಾಟಕ, ಯೋಗ ತರಬೇತಿ, ನೃತ್ಯ ಎಲ್ಲರ ಮನಸೂರೆಗೊಂಡವು.
Going to explain about day and night. The daily spinning movement of the earth on its own axis is called Rotation. Rotation causes day and night. The axis of the Earth is tilted at the angle of twenty-three half degree to the vertical plane. It separates Earth into two parts known as day and night. The side of the Earth facing the sun experiences daytime, while the side facing away from the sun experiences nighttime. The sun lights up the day and moon reflects the sun at night. Day and night is different depending on location. The Earth's rotation creates a cycle of light of biological rhythms. Even the night regulates biological rhythms. The Earth's rotation makes the sun, moon and stars appear to move. The Earth's rotation creates a balance in the natural world. Thank you.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಮ್ಮ ಶಾಲೆಯ ಕೊನೆಯ ಕಾರ್ಯಕ್ರಮ ವಿದ್ಯೋತ್ಸವ. ಈ ವಿದ್ಯೋತ್ಸವ ಅಂದರೆ ಮಕ್ಕಳಿರ್ತಕ್ಕಂಥ ಎಲ್ಲ ರೀತಿಯ ಪ್ರತಿಭೆಯನ್ನು ಜನಗಳಿಗೆ ಮತ್ತು ಪೋಷಕರಿಗೆ ತೋರಿಸ್ತಕ್ಕಂಥ ಕಾರ್ಯಕ್ರಮ. ಇದರಲ್ಲಿ ಏನೇನು ಸೇರಿದೆ ಅಂತಂದರೆ ಇಂಗ್ಲೀಷು, ಸೋಷಿಯಲ್ ಸೈನ್ಸ್, ಕನ್ನಡ, ವಿಜ್ಞಾನ, computer science, mathematics, art and craft, music, dance, yoga ಮತ್ತು ಕಲ್ಚರಲ್ ಕಾರ್ಯಕ್ರಮ. ಈ ಎಲ್ಲವೂ ಮಕ್ಕಳಿಗೆ ನಾವು ಅವಾಗ ಯಾವ್ಯಾವ ಮಕ್ಕಳು ಯಾವ್ಯಾವ ರೀತಿಯಲ್ಲಿ ಇಷ್ಟಪಡ್ತಾರೋ ಅವುಗಳಿಗೆ ನಾವು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವರ ಪ್ರದರ್ಶನವನ್ನು ಈ ಮೂಲಕ ನಾವು ಪೇರೆಂಟ್ಗಳಿಗೆ ನಾವು ನೀಡ್ತಾ ಇದ್ದೀವಿ. ಎಲ್ಲ ಇದ್ರ ಜೊತೆಗೆ ಪೇರೆಂಟ್ಗಳು ಸಹ ನಮ್ಮ ಈ ಕಾರ್ಯಕ್ರಮಕ್ಕೆ, ಈ ಒಂದು ವಿದ್ಯಾಸಂಸ್ಥೆಗೆ ಸಹಾಯ ಮಾಡ್ತಾ ಇದ್ದಾರೆ. ಈ ಕಾರಣದಿಂದ ನಮ್ಮಲ್ಲಿ ಮಕ್ಕಳಿಗೆ ಸರ್ವತೋಮುಖವಾದಂಥ ಅಭಿವೃದ್ಧಿಗೆ ನಾವು ಮೊದಲಿಂದಲೂ ಪ್ರಯತ್ನ ಪಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಪೋಷಕರು ಸಹ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಸುಮಾರು ಎರಡು ದಿನ ಇರುತ್ತೆ ಕಾರ್ಯಕ್ರಮ ಇಲ್ಲಿ ನಮ್ಮ ಶಾಲೆಯಲ್ಲಿ. ಈ ಒಂದು ಎಕ್ಸಿಬಿಷನ್ ನೋಡೋದಕ್ಕೆ ಸುಮಾರು ಒಂದು ರೂಮ್ನಲ್ಲಿ ಐದು ನಿಮಿಷ ಬೇಕು. ಐದು ನಿಮಿಷದಿಂದ ಇಪ್ಪತ್ತು ರೂಮ್ನಲ್ಲಿ ಮಕ್ಕಳು ನೋಡಬೇಕಾದ್ರೆ ಸುಮಾರು ಎರಡು ಗಂಟೆ ಬೇಕಾಗತ್ತೆ. ಎರಡು ಗಂಟೆ ಬೇಕಾದ್ದರಿಂದ ಪೋಷಕರು ಮತ್ತು ಮಕ್ಕಳು ಸಾವಧಾನವಾಗಿ ಈ ಒಂದು ಕಾರ್ಯಕ್ರಮವನ್ನು ನೋಡಿ ಶಾಲೆಯ ಅಭಿವೃದ್ಧಿಗೆ, ಶಾಲೆಗೆ ಸಹಕರಿಸಬೇಕು ಅಂತ ಕೇಳ್ತಾ ನನ್ನ ಮಾತು.
ಮುರಳೀಕೃಷ್ಣ ಅಂತ, ಸಿ ಟಿ ಒ ಮತ್ತು management representative, R N S group of institution. Ramanna sir ಅವರ ಒಂದು ಸ್ಕೂಲ್ಗೆ ಇನಾಗ್ರೇಟ್ ಮಾಡಿ ಒಂದು ಈ ಫಂಕ್ಷನ್ನ ಹಾಗೆ ಒಂದು ಹುಡುಗರುಗಳಿಗೆ ಒಂದೆರಡು ಕಿವಿ ಮಾತಾಡಿ ಅಂತ ಕರೆಸಿದ್ರು. ಭಾಳ ಸಂತೋಷ ಆಯಿತು. So I felt really privileged and honoured to come here and then address the gathering. ಈ ಒಂದು ಸ್ಕೂಲ್ನಲ್ಲಿ ಇವ್ರು ನಡೆಸ್ತಾ ಇರೋ ರೀತಿ, ಶಿಕ್ಷಕರನ್ನ ಬೆಳೆಸಿರುವಂಥ ರೀತಿ ತುಂಬ ಶ್ಲಾಘನೀಯವಾದ್ದು. ಇದೇ ಥರ ಅವರು ಇನ್ನೂ ಒಂದು ಮೂರಾಕು ನೂರ ನಾಲ್ಕು ಸ್ಕೂಲ್ಗಳನ್ನ ಕಟ್ಟಲಿ, ಬೆಳೆಸಲಿ, ಸುಮಾರು ಜನಕ್ಕೆ ಇದೇ ಥರ ಹೆಲ್ಪ್ ಮಾಡಲಿ ಅಂತ ಭಾಳ ಆಶಿಸ್ತೀನಿ.
ಹಾಗೆ ಈ ಒಂದು ಕಾರ್ಯಕ್ರಮ ಇದು ಒಂದು ಸೈನ್ಸ್, ಟೆಕ್ನಾಲಜಿ ಮತ್ತು ಕಲ್ಚರ್ ಇವುಗಳ ಮಿಕ್ಸ್ ಆಗಿತ್ತು. ಇದೇ ಥರ ಇರಬೇಕು. ಮಕ್ಕಳುಗಳಿಗೆ ಈ ಥರ ಒಂದು ನಮ್ಮ ಒಂದು ಭಾರತೀಯ ಸಂಸ್ಕೃತಿಯನ್ನು ಯಾವ ಥರ ಬೆಳೆಸಬೇಕು ಅನ್ನೋದು ಭಾಳ ಇಲ್ಲಿ ತುಂಬ ಚೆನ್ನಾಗಿ ತಿಳಿಸಿ ಹೇಳ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಸ್ಕೂಲ್ನವರು ತೊಗೊಂಡಿರುವಂಥ ನಿರ್ಧಾರ, ಏನೇನು ಪ್ರೋಗ್ರಾಮ್ ಇಲ್ಲಿ ಮಾಡ್ತಾ ಇದ್ದಾರೆ, ಒಂದು ಜಾನಪದ ಸೊಗಡಿರ್ಬೋದು ಅಥವಾ ಒಂದು ಟೆಕ್ನಾಲಜಿ ಇರ್ಬೋದು, ಭಾಳ ಉತ್ಕೃಷ್ಟವಾಗಿತ್ತು. ಭಾಳ ಖುಷಿಯಾಯಿತು. ಈ ಥರ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿದ್ದು ನನಗೆ ಭಾಳ ಖುಷಿಯಾಗಿದೆ. Thank you so very.
ನಮಸ್ಕಾರ, ಶುಭೋದಯ ಎಲ್ಲರಿಗೂ. ನಾನು ಆಡನ್ ಪಬ್ಲಿಕ್ ಶಾಲೆಯ ನಿರ್ದೇಶಕಿ ಮೀನಾ ಜಯಚಂದ್ರ. ನಾನು ನಮ್ಮ ಈ ಶಾಲೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಬರೀ ಕಲಿಕೆ ಒಂದೇ ಮುಖ್ಯವಲ್ಲ, ಎಲ್ಲಾ ಥರದ ವಿದ್ಯೆಗಳಿಗೂ ನಾವು ಇಲ್ಲಿ ಒಂದು ಉತ್ತಮವಾದಂತಹ ಅನುಕೂಲವನ್ನ ಮಾಡ್ಕೊಡ್ತಾ ಇದ್ದೀವಿ. ಬರೀ ಪಾಠ ಪಠ್ಯೇತರ ಅಲ್ಲದೆ ಬೇರೆ ಚಟುವಟಿಕೆಗಳಿಗೂ ಕೂಡ ನಾವು ಬಹು ಮುಖ್ಯವಾದಂತಹ ಒಂದು ಅವಕಾಶವನ್ನ ನೀಡ್ತಾ ಬಂದಿದ್ದೀವಿ. ಎಲ್ಲ ನಮ್ಮ ಶಾಲೆಯ ಮಕ್ಕಳು ಸುಮಾರು ಕಡೆ ಹೋದಾಗ್ಲೂ ಕೂಡ ಎಲ್ಲ ಕಡೆ ಬಹುಮಾನಗಳನ್ನ ತಗೊಂಡ್ ಬರ್ತಾ ಇದ್ದಾರೆ. ಎಲ್ಲ ವಿಷಯದಲ್ಲೂ ತುಂಬಾ ಮುಂದೆ ಮುಂದೆ ಇದ್ದಾರೆ. ಮತ್ತು ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಸ್ಕೂಲು, ನಮ್ಮ ಶಾಲೆಯಲ್ಲಿರುವಂತಹ ಮಕ್ಕಳು ಕೂಡ ಇವತ್ತು ಉನ್ನತವಾದಂತಹ ಹುದ್ದೆಗಳಲ್ಲಿದ್ದಾರೆ, ಉನ್ನತವಾದಂತಹ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮ ಒಂದು ಪರಿಚಯವನ್ನ ಪರಿಚಯವನ್ನ ಮಾಡಿಕೊಂಡಿದ್ದಾರೆ. ಮತ್ತು ಇವತ್ತು ಅವರು ನಮ್ಮ ಶಾಲೆಗೆ ವಾಪಸ್ ಬಂದು ನನ್ನ ಹತ್ರ ತಾವು ಎಷ್ಟು ಮುಂದುವರೆದಿದ್ದೀವಿ ಅಂತ ಹೇಳಿದಾಗ ನನ್ಗೆ ತುಂಬಾ ಹೆಮ್ಮೆ ಆಗತ್ತೆ. ಮತ್ತೆ ನಮ್ಮ ಶಾಲೆಯಲ್ಲಿ ಸುಮಾರು ಆ ಇಪ್ಪತ್ತೈದು ವರ್ಷಗಳಿಂದ ಆ ಇಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇರುವಂತಹ ಉತ್ತಮವಾದಂತಹ ಆ ಶಿಕ್ಷಕಿಯರು ಕೂಡ ಶಿಕ್ಷಕರು ಕೂಡ ಇದ್ದಾರೆ. ಹಾಗೂ ನಮ್ಮ ಶಾಲೆಯ ಮಕ್ಕಳು ಇವತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನ ತಾವು ಆ ತಮ್ಮನ್ನ ತಾವು ಪರಿಚಯಿಸ್ಕೊಂಡಿದ್ದಾರೆ. ಮತ್ತು ನಮ್ಮ ಶಾಲೆಯಲ್ಲಿ ಇದುವರೆಗೂ ಕೂಡ ಯಾವುದೇ ಒಂದು ಫೇಲ್ಯೂರ್ ಅನ್ನೋದೇ ಒಂದು ವರ್ಡ್ ಕೇಳಿ ಬಂದಿಲ್ಲ. ನಮ್ಮ ಶಾಲೆಯ ಮಕ್ಕಳು ಬ ಉನ್ನತವಾದಂತಹ ಉತ್ತೀರ್ಣದ ಅಂಕಗಳನ್ನ ಕೂಡ ಗಳಿಸ್ಕೊಂತಾ ಬಂದಿದ್ದಾರೆ. ಇಲ್ಲಿ ತನಕ ನಮ್ದು ತೊಂಬತ್ತೆಂಟು ಪಾಯಿಂಟ್ ಏಳು ಹೈಯೆಸ್ಟ್ ಪರ್ಸೆಂಟೇಜ್ನ ಸುಮಾರು ಐದು ವರ್ಷದಿಂದ ಕಂಟಿನ್ಯೂಸ್ ಆಗಿ ಕೊಡ್ತಾ ಬಂದಿದ್ದೀವಿ. Hundred percent result in I C S C syllabus ಅಂತ ಹೇಳ್ಕೊಳಕ್ಕೆ ತುಂಬಾ ಹೆಮ್ಮೆ ಆಗತ್ತೆ. ಇವತ್ತಿನ ದಿನ ನಾವು ಪ್ರತಿ ವರ್ಷವೂ ಕೂಡ ನಾವು ಒಂದಲ್ಲ ಒಂದು ಕಾರ್ಯಕ್ರಮವನ್ನ ಉತ್ತಮವಾದಂತ ರೀತಿಯಲ್ಲಿ ಹಮ್ಮಿಕೊಳ್ತಾ ಬಂದಿದ್ದೀವಿ. ಇದು ಆನ್ಯುವಲ್ ಡೇ ಇರಬಹುದು, ಅಥವಾ ಎಕ್ಸಿಬಿಷನ್ ಇರ್ಬೋದು, ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇರ್ಬೋದು, ಸ್ಪೋರ್ಟ್ಸ್ ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು. ಬ ಇವತ್ತಿನ ದಿನ ನಾವು ಇಲ್ಲಿ ಆ ವಿದ್ಯೋತ್ಸವ ಅನ್ನುವಂತಹ ಒಂದು ಎಕ್ಸಿಬಿಷನ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಆ ಇದರಲ್ಲಿ ಮಕ್ಕಳು ಎಲ್ಲಾ ತರದ ಸಬ್ಜೆಕ್ಟ್ಗೂ ಪಾತ್ರ ವಹಿಸ್ತಾ ಇದ್ದಾರೆ. ಮತ್ತೆ ಬರೀ ಸೈನ್ಸು ಅಥವಾ ಮ್ಯಾಥ್ಸ್ ಅನ್ನೋದು ಬಿಟ್ಟು ಬೇರೆ ಎಲ್ಲ including music and dance and art and craft ಎಲ್ಲದರಲ್ಲೂ ತಮ್ಮನ್ನು ತಾವು ಪರಿಚಯಿಸ್ಕೊಂಡಿದ್ದಾರೆ. ಎಲ್ಲದರಲ್ಲೂ ತಾವು ಏನು ಕಲಿತಾ ಇದ್ದೀವಿ ಅನ್ನೋದನ್ನ ತೋರಿಸ್ಕೊಳ್ಳೋದಕ್ಕೆ ಇದೊಂದು ಉತ್ತಮವಾದಂತಹ ಸ್ಟೇಜ್ ಅಂತ ಹೇಳ್ಬೋದು ನಾನು. ಆ, ನೀವು ಎಲ್ಲರೂ ಇಲ್ಲಿ ಬಂದು ಈ ಒಂದು ಮ- ಉತ್ಸವದಲ್ಲಿ ಭಾಗವಹಿಸಿ ನಮ್ಮ ಈ ವಿದ್ಯೋತ್ಸವ ಎಕ್ಸಿಬಿಷನ್ ಅನ್ನ ನೀವು ಆ, ಇನ್ನೂ ಉತ್ತಮವಾದಂತಹ ರೀತಿಯಲ್ಲಿ ಮಕ್ಕಳಿಗೆ ಮತ್ತೆ ಬೇರೆ ಜನಗಳಿಗೆ ತಲುಪಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದಕ್ಕೆಲ್ಲ ನಿಮ್ಮ ಆ, ಇಲ್ಲಿಗೆ ಆಗಮನ ಇಂಪಾರ್ಟೆಂಟು. ಸೊ ಎಲ್ಲರೂ ಬನ್ನಿ, ಈ ಒಂದು ಆ, ಉತ್ಸವದಲ್ಲಿ ಪಾಲ್ಗೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
As the name suggests, Vidyotsava, yes, it's a celebration of knowledge. Celebration that we do every day in the school. The moment child steps inside the school, the celebration starts. And the entire year, the celebration goes on and culminates into this beautiful exhibition that we do every year in our school premises. This exhibition is also a celebration of the teamwork, the collaboration between the teacher and the student, and of course, without fail, I would like to mention the hard work and the contribution of our dear parents. I would like to request all of you to please come and visit the school and see how our children have showcased their talent and shown their creativity to create such a beautiful presentation of the everyday learning that happens in the classroom.